ನೀನು ಯಾಕೆ ಬಿ ಜೆ ಪಿ ಬಿಟ್ಟೋದೆ? ಅವತ್ತು ನಿನ್ನ ಕರೆತಂದದ್ದು ಯಾರು? ಇಡೀ ಯಡಿಯೂರಪ್ಪನ ನಮಗೆಲ್ಲ ಹೇಳಿದ್ರು. ಬಿ ಜೆ ಪಿಗೆ ಬರುವ ಮುನ್ನೆ ಯಡಿಯೂರಪ್ಪನ ಕಾಲಿಡು ಒಳಗಡೆ ಬಂದಾಗ ನಿನಗೆ ಟಿಕೆಟ್ ಕೊಡೋದು ಯಾರು ಬಿಜಾಪುರದಲ್ಲಿ? ಇದೇ ಯಡಿಯೂರಪ್ಪ. ಅರ್ಥ ಮಾಡ್ಕೋಬೇಕು, ವಯಸ್ಸಾಗಿದೆ ಅಂತ ಹೇಳ್ತೀಯಲ್ಲ ನೀನು, ಕುಟುಂಬ ರಾಜಕಾರಣಿ ನೀನು. ಸಿದ್ದೇಶ್ವರ ಬ್ಯಾಂಕು ಕಟ್ಟಿದ್ದು ಪೂರ್ವಜರು, ಅಲ್ಲಿ ನೂರು ಈಗಾಗಲೇ ಶತಮಾನೋತ್ಸವ ಆಚರಿಸಿದೆ. ಅಲ್ಲಿ ನಿನ್ನ ಮಗನನ್ನ, ನಿನ್ನ ಧರ್ಮಪತ್ನಿಯನ್ನ, ಇನ್ನು ನಿನ್ನ ಮಕ್ಕಳನ್ನ ಅಲ್ಲಿ ನಿರ್ದೇಶಕರು ಮಾಡಿದೆಯಲ್ಲ, ಇದು ನಿನ್ನ ಕುಟುಂಬ ರಾಜಕಾರಣ ಅಲ್ವಾ? ಸರ್ಕಾರಿ ಸಮಾರಂಭಗಳಲ್ಲಿ ನಿನ್ನ ಮಗನ ಕರ್ಕೊಂಡು ಹೋಗಲ್ವಾ? ನಂದಕ್ಕೆಲ್ಲ ಫೋಟೋಸ್ ಇದೆ. ಇದ್ರ ಜೊತೆಗೆ ನೋಡಿ, ಸರ್ಕಾರಿ ಸಮಾರಂಭದಲ್ಲಿ ಯಾವ ರೀತಿ ಮಕ್ಕಳು ವೈಭವೀಕರಿಸಿದ್ದಾರೆ, ಎಲ್ಲ ಫೋಟೋಸ್ ಇದೆ ಸರ್ಕಾರಿ ಸಮಾರಂಭಗಳಲ್ಲಿ. ಆ? ನೋಡಿ, ಮಗನ ಸರ್ಕಾರಿ ಸಮಾರಂಭಗಳಲ್ಲಿ ಮಗನನ್ನ ಕೂರಿಸಿ ವೈಭವೀಕರಿಸಿದ್ದಾರೆ. ಇದು ಕುಟುಂಬ ರಾಜಕಾರಣ ಅಲ್ವಾ? ಯಡಿಯೂರಪ್ಪನವ್ರ ಕುಟುಂಬ ರಾಜಕಾರಣ ಮಾಡಿಲ್ಲ. ರಾಘವೇಂದ್ರ ಸಿಂಡಿಕೇಟ್ ಸದಸ್ಯರಾಗಿ, ಶಿವಮೊಗ್ಗದ ಶಿಕಾರಿಪುರದ ಶಾಸಕರಾಗಿ, ಶಿವಮೊಗ್ಗ ಲೋಕಸಭೆ ಅಲ್ಲಿ ಅಭಿವೃದ್ಧಿ ಮಾಡಿ ಶಿವಮೊಗ್ಗ ಲೋಕಸಭೆ ಮೂರು ಬಾರಿ ಜನ ಗೆಲ್ಸಿದ್ದಾರೆ, ಮೂರು ಬಾರಿ ಗೆಲ್ಸಿದ್ದಾರೆ. ಆದರೆ ನಿನಗೆ ಟಿಕೆಟ್ ಬಿಜಾಪುರದಲ್ಲಿ ಕೊಡದೇ ಇದ್ರೆ ನೀನು ಕೇರಳ ಫುಟ್ಪಾತ್ ಆಗ್ತಿದ್ದೆ. ಆಯ್ತಪ್ಪ ಮಹಾನುಭಾವ, ಮಾತೆತ್ತಿದ್ರೆ ಇಡೀ ವಿಜಯೇಂದ್ರ ಬಗ್ಗೆ ಹೊಂದಾಣಿಕೆ ರಾಜಕಾರಣ ಅಂತ ಹೇಳ್ತೀಯಲ್ಲ, ಬಿಜಾಪುರ ಜಿಲ್ಲೆ ಬಬಲೇಶ್ವರ ಕ್ಷೇತ್ರದಲ್ಲಿ ಯಾರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ನೀನು ಶಾಸಕನಾಗಿದ್ದಿ ಗೊತ್ತಿಲ್ವಾ? ನಾಚಿಕೆ ಆಗಲ್ವಾ?